ಅದಕ್ಕೆ ಅದಕ್ಕೆ ಗೌರಿನೂ ದಡಮ್ಮನು ಅಲ್ಲೆಲ್ಲ ಶಾಸ್ತ್ರ ಗೀಸ್ತ್ರ ಕೇಳ್ಕೊಂಬತ್ತೀವಿ ಅಂತ ಹೋದರು, ಬರ್ಲೇ ಇಲ್ವಲ್ಲ. ಎರಡು ದಿವಸ ಆತು ಅವ್ರು ಹೋಗಿ. ಹಾ ಏ ಅದೇ ಕಣಿ, ಅವ್ರ ಸಣ್ಣಮ್ಮ ಇಲ್ವೇ ಈರಮ್ಮ ಅಂತೇಳಿ, ಅವ್ರ ಮನೆಗೆ ಉಳ್ಕೊಂಡಿರ್ಬೇಕೇನು. ಉಳ್ಕೊಂಡು ನಾಳೆಗೆ ಹೋಗೋಣ ಅಂತ ಸುಮ್ಮನಾಗ್ಯಾರ. ಇವತ್ತು ಬರ್ಬೋದೇನೋ. ಹಾ ಯಾಕೆ ಅಲ್ಲದಕ್ಕೆ ಬಂದಿದ್ರೆ ಗೌರಿನೂ ನಾನು ಒಟ್ಟಿಗೆನೆ ಊರಿಗೆ ಹೋಗ್ಬೋದಾಗಿತ್ತು ಅಂತಾನ. ಹಾ ಇನ್ನೇನು ಅಕ್ಕನ ಮದುವೆನೂ ಆತು, ಎಲ್ಲ ಶಾಸ್ತ್ರನೂ ಆತು, ಯಾಕೆ ಹೋಗೋಣ ಅಲ್ಲಿ ನಮ್ಮ ಅತ್ತೆನೂ ನನ್ನ ಗಂಡನೂ ಕಾಯ್ತಿರ್ತಾರೆ, ಯಾವಾಗ ಬರ್ತಾರೋ ಅಂತಾನ. ಅದಕ್ಕೆ ಹೋಗ್ತೀನಿ ಅದಕ್ಕೆ ಊರಿಗೆ ನಾನು. ಇನ್ನೊಂದೆರಡು ದಿವಸ ಇರೇ ಹೋಗಿವಂತೆ. ಯಾಕೆ ಅಲ್ಲಿ ನೇನು ಮಾಡ್ತೀವಿ ಹೋಗಿ ನೀನು? ಹಾ ತೀರಾ ಗೌರಿ ಹೋದ್ರೆ ಹೋಗ್ಲಿ, ಇರು ನೀನು ಒಂದೆರಡು ದಿವಸ. ಹಾ ಪಾಪ ಬಂದಾಗಿಂದನ ನೀನೇ ಕೆಲಸ ಮಾಡೋದೇ ಆಗೈತಿ ಮನೆಯಾಗಿ, ನಾನು ನಿನಗೆ ಏನು ಮಾಡಿಕ್ಲಿಲ್ಲ ಏನೂ ಇಲ್ಲ, ಇರು ಇನ್ನೊಂದೆರಡು ದಿವಸ ಇದ್ದು ಹೋಗಿವಂತೆ. ಇಲ್ಲ ಅತ್ಗೆ, ಜಾಸ್ತಿ ದಿನ ಆತು ಬಂದಾಲೇನೆ, ಒಂದು ತಿಂಗಳಾಗ್ತಾ ಬಂತು. ಇನ್ನೇನು ಗೌರಿನೂ ಹೋಗ್ತಾಳೆ, ನಿನ್ನ ಜೊತೆಗೆ ಹೋಗ್ತೀನಿ. ಹಾಂ ತಿರ್ಗಾ ಆಮೇಲೆ ಅವಳು ಹೋದ್ಮೇಲೆ ಹೋದ್ರೆ ಆಮೇಲೆ ನಾನು ಕರ್ಕೊಂಡು ಹೋಗಿ ಬಿಟ್ಟು ಬರೋಕ್ಕೊಬ್ರು ನೀವು ಬರ್ಬೇಕಾಗತ್ತೆ, ಸುಮ್ಮನೆ ನಿಮ್ಗೆ ಯಾಕೆ ತೊಂದರೆ, ಅದಕ್ಕೇನೆ ಹೋಗ್ತೀನಿ ಬಿಡ್ರಿ ಗೌರಿ ಬತ್ತಿದಂಗೆನೆ.
ಏನಮ್ ಜಿಲೇಬಿ, ಯಾಕೆ ಊರಿಗೆ ಹೋಗ್ತೀಯಾಲೇನೆ?
ಹೋಗ್ಕಂಡ್ರಿ ಊರಿಗೆ ಹೋಗ್ತಾಳಂತೆ. ಅದೇ ಗೌರಿ ಅಲ್ಲಿ ಶಾಸ್ತ್ರ ಕೇಳ್ಕೊಂಬರಕ್ ಹೋಗ್ಯಾರಲ್ಲ, ಗೌರಿನೂ ಅತ್ತೇನು ಬಂದ್ಮೇಲೆ ಗೌರಿನೂ ನಾನು ಇಬ್ರು ಊರಿಗೆ ಹೋಗ್ತೀವಿ ಅಂತ ಕುಂತಾಳೆ. ಹಾಂ ಬಂದಾಗಿಂದನ ಇವಳು ನನ್ನ ಸೇವೆ ಮಾಡೋದೇ ಆಗೈತಿ. ನಾವು ಇವ್ರಿಗೆ ಇವಳಿಗೆ ಏನು ಮಾಡಿಕ್ಕಿಲ್ಲ, ಇವಳಿಗೋ ಈ ಮಗೋಗನು ಹೀರೆ ಇನ್ನೊಂದು ಹದಿನೈದು ದಿವಸ ಅಂತಂದ್ರೆ ಅಲ್ಲಿ ಹೋಗ್ತೀನಿ ಅಂತಾಳೆ.
ಯಾಕಿರಮ್ಮ, ಇನ್ನೊಂದೆರಡು ದಿವಸ ಇದ್ದು ಹೋಗಿವಂತೆ?
ಇಲ್ಲ ಕಣಣ್ಣ, ಜಾಸ್ತಿ ದಿನ ಆತು. ನಾನು ನಮ್ಮ ಅಕ್ಕನ ಮದುವೆ ಇತ್ತಲ್ಲ, ಅದಕ್ಕೋಸ್ಕರ ಇಷ್ಟು ದಿನ ಉಳ್ಕೊಂಡಿದ್ದೆ. ಇಲ್ಲಿದ್ರೆ ಅಲ್ಲೇನೆ ಇನ್ನೊಂದು ವಾರಕ್ಕೆ ಮುಂಚೆಲೆ ಹೋಗ್ಬಿಡ್ತಿದ್ದೆ. ಹ್ಮ್ ಎಲ್ಲ ಮುಗೀತಿವಾಗ ಅಕ್ಕನ ಮದುವೆನೂ ಹೋಗ್ತೀನಿ, ಇನ್ಯಾಕೆ ಅಲ್ಲಿ ಪಾಪ ನಮ್ಮ ನಮ್ಮ ಯಜಮಾನ್ರು ನಮ್ಮ ಅತ್ತೆನೂ ಕಾಯ್ತಿರ್ತಾರೆ. ಹಾ ಮೊಮ್ಮಗು ನೋಡ್ಬೇಕು ಅಂತ ನಮ್ಮ ಅತ್ತೆ ಕಾಯ್ತಿರುತ್ತೆ, ಜಲ್ದ್ ಬಾ ಅಂತ ಹೇಳ್ ಕಳ್ಸಿತ್ತು. ನಾನು ಒಂದು ತಿಂಗಳಾತು ಬಂದು. ಹ್ಞೂ ಹೋಗ್ತೀನಿ ಬಿಡು. ತೀರಾ ಇನ್ನೊಂದ್ಸಲ ಯಾವಾಗನ ದೇವ್ರು ಪಾವ್ರು ಯಾತನ ಮಾಡ್ತಿರಲ್ಲ ಅವಾಗ ಬರ್ತೀನಿ ಹೇಳು, ಇವಾಗ ಹೋಗ್ತೀನಿ. ಹಾ
ಹ್ಞೂ ಸರಿ ಅಮ್ಮ, ಗೌರಿ ಬಂದ ತಕ್ಷಣ ಹೋಗಿವಂತಿರು ಜೊತೆಗೆ. ಹಾಂ
ಆಗೋ ಗೌರಿರು ಬಂದೇ ಬಿಟ್ರು. ಹಾ ಓ ಗೌರಿ ಹೋಗಿದ್ರೇನೆ, ಏನ್ ಹೇಳಿದ್ರು, ಯಾಕೆ ಇಷ್ಟು ದಿನ? ಹ್ಞೂ ಹೋಗಿದ್ವಿ ಅದಕ್ಕೆ, ಹೋಗಿ ಅಲ್ಲೇ ನಮ್ಮ ಸಣ್ಣ ಮನೆಗೆ ಒಂದ್ ದಿವಸ ಇದ್ದು ಅವರು ಕೋಳಿ ಸಾರು ಮಾಡಿದ್ರು, ಉಂಡು ಬಂದ್ವಿ. ಹಾ ಹೌದಾ, ಏನ್ ಹೇಳಿರು? ಏನಾರ ದೋಷ ಐತಂತ ಏನಾರ ಪರಿಹಾರ ಹೇಳಿರಾ? ಏನಾರ ಪೂಜೆ ಗೀಜೆ ಮಾಡಿಸ್ಬೇಕಂತ? ಹ್ಞೂ ಅದಕ್ಕೆ ಅದು ಬೆಳ ಬೆಳಗ್ಗೆ ಐದು ಗಂಟೆಗೆ ಎದ್ದು ತಣ್ಣೀರು ಸ್ನಾನ ಮಾಡಿ ಏನೋ ಅರಳಿ ಕಟ್ಟೆಗೆ ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕ್ಬೇಕಂತೆ. ಏನೋ ಐದು ದಿವಸನೋ ಏನೋನೋ. ಐದು ದಿವಸನ ತಣ್ಣೀರು ಸ್ನಾನ ಮಾಡ್ಬೇಕಂತ? ಅಯ್ಯೋ ರಾಮ, ಅಷ್ಟೊತ್ತಿಗೆ ಎದ್ದು? ಹ್ಞೂ ಅದಕ್ಕೆ ಅದನ್ನೇ ಹೇಳಿರು. ನಾನು ಬೇರೆ ಏನಾನ ಇದ್ರೆ ಹೇಳ್ರಿ ಶಾಸ್ತ್ರಿಗಳೇ ಅಂತ ಕೇಳಿದೆ. ಅವ್ರು ಬೇರೆ ಏನು ಇಲ್ಲಮ್ಮ, ಅದನ್ನ ಮಾಡಿ ನೋಡು, ಇನ್ನ ಆ ಪೂಜೆ ಮಾಡಿದ್ಮೇಲೂ ನಿಮಗೆ ಮಕ್ಕಳಾಗ್ತವೆ ಅಂತನ ನಾವು ಭರವಸೆ ಕೊಡೋಕ್ಕಾಗಲ್ಲ. ಪೂಜೆ ಮಾಡೋದಂದ್ರೆ ಮಾಡು, ಏನಾನ ದೋಷ ಇದ್ರೆ ಪರಿಹಾರ ಆಗುತ್ತೆ, ಆಮೇಲೆ ಯೋಚನೆ ಮಾಡೋಣ ಅಂತ ಹೇಳಿದ್ರು. ಹ್ಞೂ ಈಗ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಏನು ಮಾಡೋದು ಅಂತಂದರೆ ಅವ್ರು ಹೇಳ್ದಂಗೆ ಪೂಜೆ ಮಾಡು, ಐದು ಗಂಟೆಗೆ ಎದ್ದು ಏನೂ ಆಗಲ್ಲ. ಹಾಂ ಐದು ದಿವಸ ತಾನೆ, ದಿನ ಐದು ಗಂಟೆಗೆ ಎದ್ದು ತಣ್ಣಿ ಸ್ನಾನ ಮಾಡಿ ಪೂಜೆ ಮಾಡು, ಏನೂ ಆಗಲ್ಲ.
ಅಯ್ಯೋ ಅಣ್ಣ, ಅಯ್ಯೋ ಒಂದ್ ದಿವಸ ಆದ್ರೆ ಮಾಡ್ಬೋದಾಯ್ತು, ಐದು ದಿವಸ ದಿವಸ ಐದು ಗಂಟೆಗೆ ಎದ್ದು ತಣ್ಣೀರ್ ಸ್ನಾನನ? ಅಯ್ಯಯ್ಯೋ ಹೆಂಗ್ ಮಾಡೋದು? ಅದು ಈಗ ಬೇರೆ ಥಂಡಿ ಬೇರೆ, ಹಾ ಗಡಗಡ ನಡ್ದಂಗಾಗುತ್ತೆ ಈಗಲೇನೆ. ಇನ್ ತಣ್ಣೀರ್ ಸ್ನಾನ ಮಾಡಿರಿ ಯಪ್ಪ, ನೆನೆಸ್ಕೊಂಡ್ರೆ ಭಯವಾದಂಗೆ ಆಗ್ತೈತಿ. ಮಾಡ್ಬೇಕು ಕಣೆ ಗೌರಿ, ಹ್ಞೂ ಅವ್ರು ಹೇಳಿದ್ಮೇಲೆ ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ, ಸುಮ್ಮನೆ ಮಾಡು. ಹ್ಞೂ ಮಾಡಂತೆ ಮಾಡು, ಮುಂದಿಂದ ದೇವ್ರಿಗೆ ಬಿಡ್ಬೇಕು ಅಷ್ಟೇನೆ. ಮಾಡೋದೇನೋ ಮಾಡ್ಬೋದು, ಅದೇ ಮಾಡಿದ್ಮೇಲೂ ನನಗೆ ಮಗು ಆಗ್ಲಿಲ್ಲ ಅಂತಂದ್ರೆ ಮಾಡಿರೋದೆಲ್ಲ ವ್ಯರ್ಥ ಆಗಲ್ವಾ? ಅದಕ್ಕೆ ನನಗೆ ಚಿಂತೆ ಆಗೈತಿ. ಅವರು ಅಲ್ದೇನೆ ಭರವಸೆ ಕೊಡೋಕ್ಕಾಗಲ್ಲ, ಮಾಡಿದ್ಮೇಲೂ ನಿನ್ಗೆ ಆಗ್ತವೆ ಅಂತ ಹೇಳಕ್ಕಾಗಲ್ಲಮ್ಮ, ಮಾಡಂತೆ ಮಾಡು ಅಂತ ಹೇಳಿದ್ರು. ಏನು ಮಾಡೋದು? ಹಾಂ ಮಾಡೋದು ಬಿಡೋದು ಅನ್ನಿಸ್ತೈತಿ ನನಗೆ. ಹಾಂ ಸುಮ್ಮನೆ ಮಾಡಮ್ಮ ಗೌರಮ್ಮ, ಅವ್ರು ಹೇಳೋದು ಒಳ್ಳೇದಕ್ಕೇನೆ. ಹ್ಞೂ ನೋಡು, ನಿಮ್ಮತ್ತಿಗೆ ಅವ್ರು ಹೇಳ್ದಂಗೆ ಪೂಜೆ ಮಾಡಿದಕ್ಕೆ ಈಗ ಆಗ್ಲೇನೆ ಐದು ತಿಂಗಳು ಏನೋ ಬಸ್ರಿ ಇವಾಗ. ಹ್ಞೂ ಸುಮ್ಮನೆ ಮಾಡೋದು ಕಲ್ತ್ಕ, ಆಗ್ತಾವೋ ಇಲ್ವೋ ಅಂತೇಳಿ ಯೋಚನೆ ಮಾಡಬೇಡ, ಆಗೋದು ಬಿಡೋದು ಆಮೇಲೆ ನೋಡ್ಕೊಂಬನ. ಸರಿ ಅಮ್ಮ, ನೋಡೋಣ, ಮಾಡ್ತೀನಿ ಹೇಳು. ನೋಡೋಣ ಗಿಡನ ಇಲ್ಲ, ಸುಮ್ಮನೆ ಮಾಡಬೇಕು ಅಷ್ಟೇನೆ, ಏನೂ ಆಗಲ್ಲ. ಐದು ದಿವಸ ಎದ್ದೆಸ್ಕೆ ಎದ್ದು ಐದು ಗಂಟೆಗೆ ತಣ್ಣಿ ಸ್ನಾನ ಮಾಡಿ ಹಳ್ಳಿ ಕಟ್ಟೆಗೆ ಹೋಗಿ ಪೂಜೆ ಮಾಡು. ಹಾಂ ಸರಿ ಗೌರಿ, ನಾನು ನೀನು ಊರಿಗೆ ಹೋಗೋಣ ನಡಿ. ಹಾಂ ಈಗಲೇನಾ? ಹ್ಞೂ ಆ ಪೂಜೆ ಎಲ್ಲ ಮಾಡ್ಬೇಕಲ್ಲ ನೀನು, ನಾಳೆಯಿಂದಾನೇ ಮಾಡುವಂತೆ ನಡಿ. ಅಲ್ಲೇ ಮಾಡಬೇಕು, ಗಂಡನ ಮನೆಗೆ ಮಾಡಿದ್ರೇನೆ ಒಳ್ಳೇದಾಗೋದು ಎಲ್ಲಾನು. ಇಲ್ಲಿ ಯಾರಾದ್ರೂ ಪೂಜೆ ಮಾಡೋಕ್ಕಾಗುತ್ತಾ ಮದುವೆ ಆದ್ಮೇಲೆ? ಹ್ಞೂ ಕಣೆ ಗೌರಿ, ಗಂಡನ ಮನೆಗೆ ಮಾಡಿದ್ರೇನೆ ಒಳ್ಳೇದಾಗೋದು. ಹ್ಞೂ ಜಿಲೇಬಿನ ಊರಿಗೆ ಹೋಗ್ತೀನಿ ಅಂತ ಹೊರಟವಳೆ, ನೀನು ಬರ್ಲಿ ಅಂತ ಕಾಯ್ತಿದ್ಲು. ಹ್ಞೂ ಹೋಗಿ ಅಲ್ಲೇನೆ ಮಾಡು ತಪ್ಪದಂಗೆ. ಹ್ಞೂ ಸರಿ ಅತ್ತಿ ಆಯ್ತು, ಬಾರಿ ಜಿಲೇಬಿ ಹೋಗೋಣ ಊರಿಗೆ. ಇವತ್ತೇ ಹೋಗ್ಬಿಟ್ಟು ನಾಳೆಯಿಂದನೇ ಶುರು ಮಾಡ್ತೀನಿ. ಹ್ಞೂ ಪೂಜೆ ಮಾಡೋಕ್ಕೆ ಐದು ಗಂಟೆಗೆ ಎದ್ದು ಮಾಡ್ತೀನಿ, ತಣ್ಣೀರ್ ನೀರು ನೀರು ಐಕೊಂಡು. ಜಿಲೇಬಿ ಜಿಲೇಬಿ, ನಿನ್ನ ಮಗ ಎಲ್ಲೇ ಮನೆ ಕಂಡವನಲ್ವೇ, ಕರ್ಕೊಬರೋಣ? ನಾನೇ ಕರ್ಕೊಬತ್ತೀನಿ ಬಿಡಿ ಅದಕ್ಕೆ, ನೀವು ಬ್ಯಾಗ್ ತಕೊಬರ್ರಿ, ನಾನು ಅವನ್ನ ಎತ್ಕೊಬತ್ತೀನಿ. ಹಾಂ ಸರಿ ಆಯ್ತು ನಡಿ, ನಾನು ಬ್ಯಾಗ್ ತಗೊಂಬತ್ತೀನಿ, ನೀನು ಅವನ್ನ ಎತ್ಕ. ಸರಿ ಕಣಣ್ಣ, ನಾನು ಇನ್ನು ಬರ್ತೀನಿ. ಹಾಂ ಅಮ್ಮಯ್ಯನ ಚೆನ್ನಾಗಿ ನೋಡ್ಕ. ಹಾಂ ದೊಡ್ಡರ್ಗೊಂದು ಸ್ವಲ್ಪ ನಾ ಮರ್ಯಾದೆ ಕೊಡಕ್ಕೆ ಹೇಳು ನಿನ್ನ ಹೆಂಡ್ತಿಗೆ. ಹಾಂ ಹೆಂಗ್ ಬೇಕಾ ಹಂಗೆ ಮಾತಾಡ್ಬೇಡ ಅಂತಾನು ಸ್ವಲ್ಪ ಬುದ್ಧಿ ಹೇಳು ನಿನ್ನ ಹೆಂಡ್ತಿಗೆ. ನೀನೇನಾದ್ರೂ ಹಿಂಗೆ ಅಮ್ಮಗೆ ಮರ್ಯಾದೆ ಕೊಡ್ದಂಗೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅವಮ್ಮ ಎಲ್ಲಿಗೆ ಹೋಗ್ಬೇಕು? ಏನೋ ನಮ್ಮ ಮನೆ ಇರೋಕ್ಕೇನೋ ಬಂತು.
ಅಮ್ಮಗೆ ನಾವು ಯಾವತ್ತೂ ಮರ್ಯಾದೆ ಕೊಡ್ದಲ್ಲೇ ಮಾತಾಡಿಲ್ಲ ಕಣೆ ಗೌರಿ. ಹಾಂ, ಅದೇ ಅಮ್ಮಯ್ಯನೇ ಅರ್ಥ ಮಾಡ್ಕೊಂಬ್ಲಿಲ್ಲ. ಹಾಂ, ನಿಮ್ಮತ್ತಿಗೆ ಯಾವತ್ತೂ ನಮ್ಮಮ್ಮಗೆ ಅವಮಾನ ಆಗಂಗೆ ನಡ್ಕೊಂಡಿಲ್ಲ. ಆದರೆ ಏನು ಮಾಡೋದು, ಇವಮ್ಮಯ್ಯನೇ ಅರ್ಥ ಮಾಡ್ಕೊಂಬದಲ್ಲೇ ಜಗಳ ಮಾಡ್ಕೊಂಡು ಅದೇ ಬಂತು ನಿಮ್ಮ ಮನೆಗೆ. ಹಾಂ, ನೀನು ಅಷ್ಟೇನೆ, ಜಿಲೇಬಿನೂ ಪಾಪುನು ಚೆನ್ನಾಗಿ ನೋಡ್ಕೊ.
ಬಿಡು, ಅವಳ ಚಿಂತೆ ನಿನಗೆ ಯಾಕೆ? ಅವಳೇನೇನು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ಲ, ಅವಳ ನೋಡ್ಕೊಂತಾರೆ, ನನ್ನ ಗಂಡ ನಮ್ಮ ಅತ್ತೆ ಇದಾರೆ ನೋಡ್ಕೊಂತಾರೆ. ಅವಳ ಬಗ್ಗೆ ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ ಅಮ್ಮ ಇನ್ನ ಚೆನ್ನಾಗಿ ನೋಡ್ಕೊಂಬತ್ ಕಲ್ತ್ಕ ನೀನು.
ಒಡ ಹುಟ್ಟಿ ತಂಗಿನೇ ಆಗ್ಬೇಕಾಗಿಲ್ಲ ಅಣ್ಣ ತಂಗಿ ಆಗಕ್ಕೆ. ಹಾಂ, ಅವಳು ಮನಸ್ಫೂರ್ತಿಯಾಗಿ ನನ್ನ ಅಣ್ಣ ಅಂತನ ಕರಿತಾಳೆ, ನಾನು ಅಷ್ಟೇನೆ. ಅವಳು ನೀನೆಷ್ಟೋ ಅವಳು ಅಷ್ಟೇನೆ. ಅವಳು ನನ್ನ ನಮ್ಮಮ್ಮನ ಹೊಟ್ಟೆಗೆ ಹುಟ್ಟದೇ ಇರ್ಬೋದು, ಆದರೆ ಅವಳು ನನಗೆ ಸ್ವಂತ ತಂಗಿ ಇದ್ದಂಗೆ. ನೀನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು. ಅವಳನ್ನು ಪಾಪನು ನಿಮ್ಮ ಅತ್ತೆ ನಿನ್ನ ಗಂಡ ಎಲ್ಲರ ತಗೋನು ಚೆನ್ನಾಗಿ ಬಾಳ್ವೆ ಮಾಡೋದು ಕಲ್ತ್ಕ. ಹಾಂ, ಮೊದಲು ನೀನು ಬುದ್ಧಿ ಕಲ್ತ್ಕ, ಆಮೇಲೆ ನನಗೆ ಹೇಳಿವೆಂತಿ.
ಆಯ್ತು ಬಿಡಪ್ಪ, ಏನಾನ ಹೇಳಿದ್ ಸಾಕು ನಿನ್ಗೆ, ಸಿಟ್ಟು ಬಂದ್ಬಿಡುತ್ತಲ್ವಿ? ಹ್ಮ್ ಬಿಡು, ನಾನೇನು ಹೇಳಕ್ ಹೋಗಲ್ಲ, ನಿನ್ನಿಷ್ಟ, ಹೆಂಗಾದ್ರೂ ಮಾಡ್ಕೊಂಡು ಹೋಗು. ಹ್ಮ್ ಅಮ್ಮ ಇನ್ನೊಂದು ಚೆನ್ನಾಗಿ ನೋಡ್ಕೊ ಅಷ್ಟೇನೆ. ಅಮ್ಮ ತಿರ್ಗಾ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಬರಂಗೆ ಮಾಡಕ್ ಹೋಗ್ಬೇಡ್ರಿ, ನೀನು ನಿನ್ನೆಂತೀನು ಚೆನ್ನಾಗಿ ನೋಡ್ಕೇಳ್ರಿ.
ಗೌರಿ, ಅವರು ನಿನ್ನೊಬ್ಳಿಗೆ ಅಮ್ಮ ಎಲ್ಲ. ಹಾಂ, ಪದೇ ಪದೇ ಅದ್ನೇನು ಹೇಳಕ್ ಬರಬೇಡ. ಅಮ್ಮಯ್ಯನ ಹೆಂಗೆ ನೋಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ನೀನು ನಿನ್ನ ಸಂಸಾರ ನೋಡ್ಕ ಸಾಕು, ಇನ್ನೊಬ್ಬರ ಬಗ್ಗೆ ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನೀನು ಚೆನ್ನಾಗಿದೆ, ನಾವು ಇಲ್ಲಿ ಚೆನ್ನಾಗಿರ್ತೀವಿ. ಹಾಂ
ಅಮ್ಮ ಯಾವ್ದಕ್ಕೂ ನೀನು ಹುಷಾರಾಗಿರು. ಹಾ ಯಾರನ್ನ ಏನಾನ ಅಂತಂದ್ರೆ ನನಗೆ ತಕ್ಷಣ ಪತ್ರ ಬರೆದ್ಬಿಡು, ಇಲ್ಲಾಂದ್ರೆ ವಾಲ್ಟು ಬಂದ್ಬಿಡು. ಇಲ್ಲೇನಾದ್ರೂ ನಿನಗೆ ಅವಮಾನ ಆತು, ಯಾರು ಮರ್ಯಾದೆ ಕೊಡ್ಲಿಲ್ಲ ಅಂತಂದ್ರೆ ಹಂಗ. ಆ, ಅಲ್ಲಿಗ ಅಯ್ಯಯ್ಯೋ ಬೇಡಪ್ಪ, ಬರಲ್ಲ. ಏನಾದ್ರೂ ಹಂಗೇನಾದ್ರೂ ಆದ್ರೆ ನಾನೆಲ್ಲ ನೋಡ್ಕೊಂತೀನಿ ಬಿಡು, ನಿಮ್ಮ ಮನೆಗೆ ಮಾತ್ರ ಬರಲ್ಲ ನಾನು. ಹಾ ಯಾಕಮ್ಮ ಹಂಗಂತೀಯ? ಅಯ್ಯೋ ಏನೋ ಒಂದ್ ಎರಡು ದಿವಸ ನಮ್ಮ ಹೊಲ್ದಾಗೆ ಕೊಳ್ಳ ಅದೇ ಹಾಕಿದ್ಕೆ ನಮ್ಮ ಊರಿಗೆ ಬರಲ್ಲ ಅಂತ ಹೇಳ್ತೀಯಲ್ಲ. ಹಾ ಸುಮ್ಮನ ಬಾ ಹಂಗ. ಗೌರಿ, ಅತ್ತೆನ ಹೆಂಗ್ ನೋಡ್ಕೋಬೇಕು ಅಂತನ ನಿಮ್ಮ ಅಣ್ಣಗೂ ನನಗೂ ಚೆನ್ನಾಗಿ ಗೊತ್ತೈತಿ, ನೀನೇನು ಹೇಳಕ್ ಬರಬೇಡ, ನೀನು ಚೆನ್ನಾಗಿರು ಸಾಕು, ನೀನ್ ಚೆನ್ನಾಗಿದೆ ಅಷ್ಟೇ ಸಾಕು. ನಿಮ್ಮ ಅಮ್ಮಯ್ಯ, ನಾನು, ನಿಮ್ಮ ಅಣ್ಣಯ್ಯ ಎಲ್ಲರೂ ಚೆನ್ನಾಗಿರ್ತೀವಿ. ಹಾ ಹ್ಞೂ ಚೆನ್ನಾಗಿರ್ತೀರ ಚೆನ್ನಾಗಿರ್ತೀರ, ಅದಕ್ಕೆ ತಾನೇ ನಮ್ಮ ಅಮ್ಮನ ಮನೆ ಬಿಟ್ಟು ಓಡಿಸಿದ್ದು ನೀವು. ಹಾ ನಾವೇನ್ ಮನೆ ಬಿಟ್ಟು ಹೋಗು ಅಂತ ಹೇಳಲಿಲ್ಲ, ಹೋಗ್ಬೇಡ ಅಂತಾನೆ ನಾವು. ಆದ್ರೆ ಏನ್ ಮಾಡೋದು, ನಿಮ್ಮ ಅಮ್ಮಯ್ಯನೇ ಸುಮ್ಮನೆ ಬೇಡದೇ ಇರೋದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಮನೆ ಬಿಟ್ಟು ಬಂತು. ಹಾ ಈಗ ಗೊತ್ತಾಗೈತಿ ಮನೆ ಬಿಟ್ಟು ಹೋದ್ರೆ ಎಷ್ಟು ಕಷ್ಟ ಆಗುತ್ತೆ ಇನ್ನೊಬ್ರು ಮನೆಗಿದ್ರೆ ಅಂತಾನ. ಹೋಗ್ಲಿ ಬಿಡಿ, ಅದಕ್ಕೆ ಇನ್ನೇನ್ ಮಾಡೋಕ್ಕಾಗುತ್ತೆ. ಹಾ ಬಂದಿದಾರಲ್ಲ ಇವಾಗ, ಆ, ಚೆನ್ನಾಗಿರಿ ಸಾಕು, ನಾವು ಹೋಗ್ತೀವಿ. ರೀ ಊಟ ಗೀಟ ಏನೋ ಮಾಡಂಗಿದೆ ಮಾಡ್ಬಾರೆ. ಪಾಪ ಅಲ್ಲಿಂದ ಬಂದಳು, ಹಂಗೆ ಇಲ್ಲಿಂದ ಹಂಗೆ ಹೊರಟು ಹೋಗ್ತಾ ಇದೀಯ, ಆಮೇಲೆ ಬೈಕ ಬೇಡ ನೋಡು. ಮನೆಗೆ ಬಂದ್ರು ಉಣ್ಣು ಅಂದ ಹಂಗೆ ಹಂಗೆ ಕಳ್ಸಿರು ಅಂತಾನ, ಅದಕ್ಕೂ ಮಾತು ಬರ್ತವೆ. ಊಟ ಮಾಡಂಗಿದ್ರೆ ಊಟ ಮಾಡ್ಬಾ, ಊಟ ಮಾಡಿ ನಿಧಾನಕ್ಕೆ ಹೋಗಿವಂತೆ ತೀರನ. ಏನು ಬೇಡ, ನನ್ಗೇನು ಹೊಟ್ಟಸ್ತಿಲ್ಲ, ಬರ್ಬೇಕಾದ್ರೆ ಇನ್ನು ಕೋಳಿ ಸಾರು ಮಾಡಿತ್ತು ನಮ್ಮ ಸಣ್ಣಮಯ್ಯ, ಉಂಡು ಬಂದಿದ್ದೀನಿ. ಹಾ ಊಟ ಬೇಡ ಏನು ಬೇಡ, ಹೋಗ್ತೀವಿ. ಹಾ ಬಾರಿ ಜಿಲೇಬಿ ಹೋಗೋಣ, ನಿನ್ ಮಗನ್ ಕರ್ಕೊಂಡು ಬಾ, ಜಲ್ದಿ ಹೋಗೋಣ. ನಡಿಯೇ ಗೌರಿ, ನಾನು ಬತ್ತೀನಿ ನಡಿ, ನಿಮ್ಮಿಬ್ರನ್ನು ಬಸ್ಸಿಗೆ ಹತ್ಸಿ ಬತ್ತೀನಿ ನಾನು. ಅತ್ತೆ ನೀನು ಊಟ ಮಾಡಂಗಿದ್ರೆ ಅನ್ನ ಸಾರು ಮಾಡಿದೀನಿ, ಊಟ ಮಾಡು. ಹ್ಞೂ ನಾನು ಹಂಗೆ ಇವ್ರನ್ನ ಬಸ್ಸಿಗೆ ಹತ್ಸಿ ಬತ್ತೀನಿ. ಗೌರಮ್ಮ ಹುಷಾರಾಗಿ ಹೋಗಿ ಬಾರಮ್ಮ. ಹಾ ಹ್ಞೂ ಸರಿ ಅಮ್ಮ, ನಾನು ಹುಷಾರು, ನೀನು ಹುಷಾರಾಗಿರು. ಹಾ ಯಾರೇನಂದ್ರು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ, ಈ ಮನೆಗೆ ನಿನಗೆ ಇರಕ್ಕೆ ಹಕ್ಕೈತಿ. ಹಾ ಯಾರನ್ನ ಏನಾನ ಅಂದ್ರೆ ತಿರುಗ್ಸ್ ಮಾತಾಡು, ಎದ್ರಕಮ್ಮಕ್ ಹೋಗ್ಬೇಡ, ನಾನು ಇದ್ದೀನಿ ನಿನಗೆ, ಯಾರು ಇಲ್ಲ ಅಂತ ನಾ ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ಗೆ ಒಬ್ನೇ ಮಗ ಅಲ್ಲ, ಮಗಳು ಇದ್ದಾಳೆ ಅಂತ ನಾನು ನೆನಪಿನಾಗಿರ್ಲಿ. ಸರಿ ಅಮ್ಮ ಆಯ್ತು, ಹ್ಞೂ ಹೋಗ್ಬಾ, ಒಳ್ಳೇದಾಗ್ಲಿ. ಆದ್ರೆ ಆ, ಅದು ಎದೆಸ್ಗೆ ಎದ್ದು ನೀರೈಕೊಂಡು ಪೂಜೆ ಮಾಡೋದು ಮಾತ್ರ ಮರಿಬೇಡ ಹಂಗ. ಹ್ಞೂ ಸರಿ ಆಯ್ತು, ಮರಿಯಲ್ಲಿ ಹೇಳು, ಮಾಡ್ತೀನಿ. ಅಣ್ಣ ಅಣ್ಣ ಅತ್ತಿಗೆನ ಚೆನ್ನಾಗಿ ನೋಡ್ಕೊ, ಬತ್ತೀನಿ ನಾನು, ದಡಮ್ಮ ಬತ್ತೀನಿ.
ಹ್ಞೂ ಸರಿ ಅಮ್ಮ, ಆಯಿತು, ಒಳ್ಳೇದಾಗಲಿ, ಹೋಗ್ಬರ್ರಿ, ಹುಷಾರಾಗಿ ಹೋಗ್ರಿ.
ಹ್ಞೂ ಸರಿ ಆಯ್ತು. ಜಿಲೇಬಿ ಜಿಲೇಬಿ ನಿಮ್ಮ ಅಕ್ಕಗೆ ಹೇಳ್ ಬಂದೇನೆ ಊರಿಗೆ ಹೋಗ್ತೀನಿ ಅಂತನಾ? ಹ್ಞೂ ಅದಕ್ಕೆ ಎದ್ದಾಗ ಹೋಗಿದ್ನಲ್ಲ ಅವ್ರ ಮಂತಕ್ಕೆ, ಅವಾಗ ಹೇಳ್ ಬಂದೆ ಊರಿಗೆ ಹೋಗ್ತೀನಿ ಕಣಕ್ಕ ಇವತ್ತು, ಗೌರಿ ನಾನು ಬಂದ್ರೆ ಗೌರಿನೂ ನಾನು ಊರಿಗೆ ಹೋಗ್ತೀವಿ ಅಂತಂದೆ. ಸರಿ ಆಯ್ತು ಹೋಗು ಅಂತ ಹೇಳಿದ್ಲು. ಹ್ಞೂ ಅಲ್ಲಿಗೆ ನಾನು ಬಸ್ ಸ್ಟ್ಯಾಂಡಿಂದ ತಕ್ಕೆ ನಾನು ಬತ್ತಾಳೆ ನೋಡ ನಡಿ. ಹ್ಞೂ ಬತ್ತೀನಿ ಆಮೇಲೆ ಅಂತ ಅಂದ್ಲು. ನಡಿ ಬತ್ತಾಳೆ ಅಲ್ಲಿಗೆ ಸೀದಾನ. ಹೌದಾ ಸರಿ ಆಯ್ತು ಬಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.